ಮೈಸೂರು ಜಿಲ್ಲೆ ಮತ್ತು ನಗರದಲ್ಲಿ ಆ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಹಿರಿಯರನ್ನ ಕರೆದು ಮಾತನಾಡಿಸುವಂಥದ್ದು, ಆಸ್ಪತ್ರೆ ಇದ್ದರೆ ಆ ಭಾಗದಲ್ಲಿ ಹಾಸ್ಪಿಟಲ್ಗೆ ಹೋಗಿ ಹಣ್ಣನ್ನು ಕೊಡುವಂಥದ್ದು. ಇವತ್ತು ಇಪ್ಪತ್ತೈದನೇ ವರ್ಷ ಕುಮಾರಣ್ಣರವರು, ದೇವೇಗೌಡರು ಸಾಹೇಬ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಟ್ಟಿರ್ತಕ್ಕಂಥ ಪಕ್ಷಕ್ಕೆ ಬೆಳ್ಳಿ ಹಬ್ಬ ಜೊತೆಗೆ ಬಂಟಿಂಗ್ಸು ಬ್ಯಾನರ್ನ ಕಟ್ಟಿಸಿ ಪ್ರಾದೇಶಿಕ ಪಕ್ಷ ಮಾತ್ರ ಈ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಜನರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡುವಂಥದ್ದು. ಈ ಜಿಲ್ಲೆಯ ಮುಖ್ಯಮಂತ್ರಿಗಳೇ ಇದ್ದಾರೆ, ಪ್ರಾದೇಶಿಕ ಪಕ್ಷ ಕಟ್ಟಿ ಎಷ್ಟು ಸೀಟ್ ತಗೊಂಡ್ರು, ಎಷ್ಟು ವರ್ಷ ಇದ್ರು ಅನ್ನೋಂಥದ್ದು ನಿಮ್ಗೆ ಗೊತ್ತಿದೆ. ಆದರೆ ದೇವೇಗೌಡರು ಸಾಹೇಬರು, ಕುಮಾರಣ್ಣರವರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರ ಕಾರ್ಯಕರ್ತರ ಒಂದು ಹೋರಾಟದಿಂದ ಇಪ್ಪತ್ತೈದು ವರ್ಷ ರಾಷ್ಟ್ರೀಯ ಪಕ್ಷಗಳ ಜೊತೆಯಲ್ಲಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದು ನಿಮ್ಮ ಮೂಲಕ ನಮ್ಮ ಕಾರ್ಯಕರ್ತರಿಗೆ, ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕು ಅಂಥೇಳಿ ಇವತ್ತು ನಾಳೆಯಿಂದ ಪತ್ರಿಕೆಗಳಿಗೆ ನಮ್ಮ ವಿವೇಕಾನಂದವರು ಮತ್ತು ಮಂಜೇಗೌಡರು ಆಡನ್ನು ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಶಕ್ತಾನುಸಾರ ನಮ್ಮ ಪಕ್ಷ, ನಮ್ಮದೊಂದು ಪ್ರಾದೇಶಿಕ ಪಕ್ಷ, ಸಾಧ್ಯವಾದಷ್ಟು ಆ ಕೆಲಸವನ್ನು ಕೂಡ ಮಾಡುವಂಥದ್ದನ್ನ ಮಾಡ್ತೀವಿ. ಆದಷ್ಟು ಬೇಗ ಈಗ ರಾಜ್ಯದಲ್ಲೂ ಕೂಡ ಎಲ್ಲ ಹೊಸದಾಗಿ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಬಿಟ್ಟರೆ ಮತ್ತು ನಮ್ಮ ಯುವ ನಾಯಕರು ಬಿಟ್ಟರೆ ಇನ್ನೆಲ್ಲವೂ ಕೂಡ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಜಿಲ್ಲೆನಲ್ಲೂ ಕೂಡ ಮತ್ತು ಕ್ಷೇತ್ರಗಳಲ್ಲೂ ಕೂಡ ಈಗಾಗಲೇ ಕುಮಾರಣ್ಣರವರು ತೀರ್ಮಾನವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಎಲ್ಲ ಪದಾಧಿಕಾರಿಗಳನ್ನು ಸಮಯವನ್ನು ಕೊಡುವಂಥವ್ರಿಗೆ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಆದಷ್ಟು ಬೇಗ ಈ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಮುಗಿದ ತಕ್ಷಣ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂಭಾಗದಲ್ಲಿ ಹಂಚ್ಕೊಳ್ಳಿಕ್ಕೆ ನಾವೆಲ್ಲರೂ ತುಂಬ ಸಂತೋಷದಿಂದ ತಿಳಿಸ್ತಾ ಇದ್ದೀವಿ.
ಸರ್, ಏನೇನು ಇರ್ತದೆ?
ಸರ್, ರಾಜ್ಯ ನಾವೆಲ್ಲರೂ ಇಪ್ಪತ್ತೊಂದನೇ ತಾರೀಕು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಕಾರ್ಯಕ್ರಮ ಮುಗಿಸಿ ಎರಡು ಎರಡನೇ ಮಟ್ಟದ ಮೂರನೇ ಮಟ್ಟದ ಮುಖಂಡರುಗಳು ಇಲ್ಲಿರ್ತಾರೆ, ಮೊದಲನೇ ಮಟ್ಟದ ಮುಖಂಡರುಗಳು ಬೆಂಗಳೂರಿನಲ್ಲಿ ನಮ್ಮದೊಂದು ಸಮಾವೇಶ ಇದೆ. ಅಲ್ಲಿ ನಾವೆಲ್ಲರೂ ಕೂಡ ರಾಷ್ಟ್ರ ನಾಯಕರ ಜೊತೆಯಲ್ಲಿ, ನಮ್ಮ ಕುಮಾರಣ್ಣರವ್ರ ಜೊತೆಯಲ್ಲಿ, ನಿಖಿಲ್ ಕುಮಾರಸ್ವಾಮಿರವ್ರ ಜೊತೆಯಲ್ಲಿ ಭಾಗವಹಿಸ್ತೇವೆ.
ಸರ್, ಜಿ ಟಿ ದೇವೇಗೌಡರು ಬರ್ತಾರೆ ಈ ಕಾರ್ಯಕ್ರಮಗಳಿಗೆ.
ಸರ್, ಅವರು ಸಾಧ್ಯವಾದ ಸಂದರ್ಭಗಳಲ್ಲಿ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ತೀವಿ ಏನು ಮಾಡ್ತಾರೆ. ಈಗ ಅವ್ರದ್ದು ಹಿರಿಯ ಹಿರಿಯರಾಗಿರೋದ್ರಿಂದ ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮತ್ತು ಸಹಕಾರಿ ಸಪ್ತಾಹ ನಡೀತಾ ಇದೆ, ಅದ್ರ ಕಡೆ ಅವರು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಈಗ ಹರೀಶ್ ಗೌಡರು ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನೀವು ಆಹ್ವಾನ ಮಾಡ್ತಿದ್ರ ಸರ್?
ಪ್ರತಿ ಸಾರಿನೂ ನಾವೆಲ್ಲರೂ ಅವ್ರ ಆಹ್ವಾನವನ್ನು ಮಾಡೇ ಮಾಡ್ತೀವಿ.
ಈ.